ವರ್ಷ ಮಾತ್ರ ನಾವು 26 ಕಂಬಳದಲ್ಲಿ 26 ಕಂಬಳದಲ್ಲೂ ನಾವು ಮೆಡಲ್ ಮಾಡಿದ್ದು. ಇದು ಯಾವ ಈ ಇತಿಹಾಸದಲ್ಲಿ, ಸಾಂಪ್ರದಾಯಿಕ ಕಂಬಳದ ಇತಿಹಾಸದಲ್ಲಿ ಮೊದಲು ಇದು. ಇದು ಯಾರು ಮಾಡಿಲ್ಲ. ಈ 26 ವರ್ಷದಲ್ಲಿ 26 ಕಂಬಳದಲ್ಲಿ 26 ಕಂಬಳ ಮೆಡಲ್ ಮಾಡಿರುವ ಇತಿಹಾಸ. Clean sweep. 20 first, 6 second ಇರ್ಬೋದು, ಬಟ್ ಕ್ಲೀನ್ ಸ್ವೀಪ್ ಇದು. ಯಾರು ಈ ತರ ಇತಿಹಾಸ ಇಲ್ಲಿ ಬೈಂದೂರು ಈ ಸಾಂಪ್ರದಾಯಿಕ ಕಂಬಳದಲ್ಲಿ ಯಾರು ಬರೀಲ್ಲ. ಸಾಂಪ್ರದಾಯಿಕ ಕಂಬಳ ಅಂದ್ರೆ ಸಾಂಪ್ರದಾಯಿಕ ಕಂಬಳ. ಅದು ನಮ್ಗೆ ಆಧುನಿಕ ಕಂಬಳದ ಟಚ್ ನಮ್ಗೆ ಇರ್ಲಿಲ್ಲ. ನಾವು ಕಂಪ್ಲೀಟ್ಲಿ ಆಧುನಿಕ ಕಂಬಳ, ನೀವು ಸಾಂಪ್ರದಾಯಿಕ ಕಂಬಳ ಯಾವ್ದು ನಮ್ಮ ಹತ್ರ ನೀವು ಕೇಳಿದ್ರೆ ನಾವು ಸಾಂಪ್ರದಾಯಿಕ ಕಂಬಳ ಅಂತ ಹೇಳ್ತೀವಿ.
ಇದು ನಮ್ಮ ತಂದೆಯವರ ಪರಿಕಲ್ಪನೆ ಇದೆಲ್ಲ, ತಂದೆಯವರ ಆಸೆ, ಅವರ ಹೇಗೆ ಕಲ್ಪನೆ ಮಾಡ್ಕೊಂಡಿದ್ದಾರೋ ಅದರ ತರ ಕೆತ್ತನೆ ಇದು.
ಬೈಂದೂರು ಸಸಿಹಿತ್ಲು ವೆಂಕಟ ಪೂಜಾರಿ ಕಣಪಾಲದ ಜತ್ತಿಯರ್ಲು.
ಬೈಂದೂರು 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 ಸಸಿಹಿತ್ಲು ವೆಂಕಟ ಪೂಜಾರಿನ ಕಣಪಲ ಇದೆರ್ಲು.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice Of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾವಿವತ್ತು ಬೈಂದೂರು ಸಸಿಹಿತ್ಲಲ್ಲಿದ್ದೇವೆ. ಬೈಂದೂರು ಸಸಿಹಿತ್ಲು ವೆಂಕಟ ಪೂಜಾರಿ ಬೈಂದೂರು ಈ ಕಡೆ ನಡೆಯುವ ಸಾಂಪ್ರದಾಯಿಕ ಕಂಬಳದಲ್ಲಿ ಒಂದು ಹುಲಿ ಅಂತಲೇ ಹೇಳ್ಬೋದು. ಇತ್ತೀಚೆಗಷ್ಟೇ ದಿವಂಗತರಾಗಿದ್ದಾರೆ. ಈ ಕಡೆ ನಡೆಯುತ್ತಿರುವ ಸಾಂಪ್ರದಾಯಿಕ ಕಂಬಳದಲ್ಲಿ ಅವರದ್ದೇ ಆದ ಒಂದು ಮೆರುಗನ್ನು ಮೂಡಿಸಿ ಹಲವಾರು ಮೆಡಲ್ಗಳನ್ನು ಮಾಡಿದ ಟೀಮ್ ಬೈಂದೂರು ಸಸಿಹಿತ್ಲು. ನಮ್ಮ ಜೊತೆ ಬೈಂದೂರು ಸಸಿಹಿತ್ಲು ವೆಂಕಟ ಪೂಜಾರಿ ಅವರ ಸುಪುತ್ರರಂತಹ, ರಾಜ್ಯ ಕಂಬಳ ಅಸೋಸಿಯೇಷನ್ ಇದರ ಸಹ ಸದಸ್ಯರಾಗಿರುವಂತಹ ಶ್ರೀ ವಿಕ್ರಮ್ ವೆಂಕಟ ಪೂಜಾರಿ ಇದ್ದಾರೆ ಮತ್ತು ಅವರ ಸಹೋದರ ಶ್ರೀ ವೀರೇಂದ್ರ ವೆಂಕಟ ಪೂಜಾರಿ ಇದ್ದಾರೆ. ಇಬ್ಬರಿಗೂ ಕೂಡ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಥಮವಾಗಿ ಈಗ ಬೈಂದೂರು ಸಸಿಹಿತ್ಲು ಅಂದ್ರೆ ಈ ಕಡೆ ಕಂಬಳದಲ್ಲಿ ಕಂಬಳದ ಸುದ್ದಿ ಮಾತಾಡುವಾಗ ಬೈಂದೂರು ಸಸಿಹಿತ್ಲಿನ ಬಗ್ಗೆ ಮಾತಾಡದೆ ಯಾರು ಮುಂದುವರಿಯುವುದಿಲ್ಲ. ಅಂದ್ರೆ ಅಷ್ಟು ಒಂದು ಇತಿಹಾಸ ಇರುವ ನಿಮ್ಮ ತಂಡ. ನಿಮ್ಮ ತಂದೆಯವರ ಹಿಂದೆ ಕೂಡ ಕಂಬಳ ಇತಿಹಾಸ ಇತ್ತ? ಯಾರು ಪ್ರಥಮವಾಗಿ ಕೋಣ ಕಟ್ಟಿದ್ರು ಬೈಂದೂರು ಸಸಿಹಿತ್ಲು, ಅದರ ಬಗ್ಗೆ ಹೇಳುದಾದ್ರೆ?
ನಮ್ಮ ಅಜ್ಜಂದು ಒಂದು ಕೋಣ ಇತ್ತು ಫಸ್ಟ್. ಅಂದ್ರೆ ಲೋಕಲ್ ಆಗಿ ಒಂದು ಕಂಬಳದಲ್ಲಿ ಓಡಿಸ್ತಾ ಇದ್ರು ಅವ್ರು. ಅದಾದ ನಂತರ ನಮ್ಮ ತಂದೆಗೆ ಭಾರಿ ಇಂಟ್ರೆಸ್ಟ್. ನಮ್ಮ ತಂದೆ ಅಳಿಯ ಮಂಜು ಪೂಜಾರಿ. ಮಂಜು ಪೂಜಾರಿ ಗೋರಿ ಹತ್ತಾ ಇದ್ದ ಅವ ಆವಾಗ. ಈಗ ಕೆನಾಲಿಗೆ ಅಲ್ಲ, ಅಡ್ಡ ನಮ್ಮ ಈಚೆ ಬದಿ ಅದು ಹಲ ಕೆಸರ ಹಲಿಗೆ ಅಲ್ಲಿ ಅದರಲ್ಲೇ ಹತ್ತಾ ಇದ್ದ ಮಂಜು ಪೂಜಾರಿ. ಅವನ ನಂತರ ಅವರು ಈಗ ಪ್ರೆಸೆಂಟ್ ಇಲ್ಲಿ ನಮ್ಮ ಬೈಂದೂರು ತಾಲೂಕು.
ಅವರೀಗ ಇಲ್ಲಿ ಕಂಬಳ ಸಮಿತಿಯ ಅಧ್ಯಕ್ಷ. ಉಡುಪಿ ಜಿಲ್ಲಾ ಕಂಬಳ ಸಮಿತಿ. ಬೈಂದೂರು ತಾಲೂಕು.
ಬೈಂದೂರು ತಾಲೂಕು ಕಂಬಳ ಸಮಿತಿಯ ಅಧ್ಯಕ್ಷರವರು. ಮಂಜು ಪೂಜಾರಿ ನಮ್ಮ ತಂದೆಯವರ ಅಳಿಯ. ನಮ್ಮ ತಂದೆಯವರ ಕೋಣನೇ ಮಂಜು ಪೂಜಾರಿ ಹತ್ತಾ ಇರೋದು. ಅಲ್ಲಿಂದ ನಮ್ದು ಸ್ಟಾರ್ಟ್ ಆಗಿರೋ ಜರ್ನಿ, ಕಂಬಳ ಜರ್ನಿ ಒಂದು 30-35 ವರ್ಷದ ಇತಿಹಾಸ ಕಂಬಳದಲ್ಲಿ.
ಈ ಸರ್ತಿ ಇದು ಅದೇ ನಾನು ಇಂಟ್ರೊಡಕ್ಷನ್ ಹೇಳಲಿಕ್ಕೆ ಮರ್ತೆ. ನೀವು ಈ ಸರ್ತಿ ಇಲ್ಲಿ ನಡೆದ ಸಾಂಪ್ರದಾಯಿಕ ಕಂಬಳದಲ್ಲಿ ಹಗ್ಗ ಹಿರಿಯ ವಿಭಾಗದ ಚಾಂಪಿಯನ್. ಅಂದ್ರೆ ಇವರು ಮಹೇಶ್ ಪೂಜಾರಿ ಹೇಳಿದಾಗೆ 26ರಲ್ಲಿ 26 ಕಂಬಳ ಅಲ್ಲಿ ಕೂಡ ನಿಮಗೆ ಮೆಡಲ್ ಆದದ್ದು ನಮ್ಮ
ಪ್ರಥಮ,
26 ಪ್ರಥಮ, 6 ದ್ವಿತೀಯ. ಸರಿ. ಈಗ ಸರ್, ಈಗ ನಿಮಗೆ ನೆನಪಿರುವ ಹಾಗೆ ಹೇಳುವುದಾದ್ರೆ ನಿಮ್ಮ ತಂದೆಯವರು ಕಟ್ಟಿದ ಪ್ರಥಮ ಕೋಣದ ಹೆಸರು ಮತ್ತೆ ಯಾರು ನಿಮ್ಮ ಕೋಣಗಳನ್ನು ಪ್ರಥಮವಾಗಿ ಓಡಿಸಿದ್ರು ಅದು?
ತಂದೆಯವರು ಕೂಡ ಗೋರಿ ಹತ್ತಾ ಇದ್ರು. ನಾವು
ಅವಾಗ ನೀವು ಹಗ್ಗ ವಿಭಾಗದಲ್ಲಿ ಓಡಿಸ್ತಾ ಇಲ್ಲ ಇತ್ತು ಪ್ರಥಮವಾಗಿ?
ಪ್ರಥಮವಾಗಿ ನಾವು ಗೋರಿ ಹಲಗೆ ವಿಭಾಗದಲ್ಲಿ, ಹಲಗೆ ವಿಭಾಗದಲ್ಲಿ ಓಡಿಸ್ತಾ ಇತ್ತು. ಕಾಳು ಬೆಳ್ಳು ನಮ್ದಂದ್ರೆ ಅವಾಗ 30 ವರ್ಷದಿಂದ ಹಾಗೆ ಕಾಳು ಬೆಳ್ಳು ನಮ್ದೊಂದು ಪ್ರಥಮ ಕೋಣ ಅಂತ ಹೇಳ್ಬೋದು.
ಎಲ್ಲ ಕಡೆ ನೀವು ಬಾಲ್ಯದಲ್ಲಿದ್ದಾಗ ಕಂಬಳಕ್ಕೆ ಹೋಗ್ತಾ ಇದ್ದ ನೆನಪುಂಟ ಇತ್ತ ಸರ್? ನಿಮ್ಮ ತಂದೆಯವರ
ಬಾಲ್ಯದಲ್ಲಿದ್ದಾಗ ಅವ್ರ ಜೊತೆ ಹೋಗ್ತಾ ಇದ್ವು.
ಅವ್ರ ಜೊತೆ ಹೀಗೆ ಕರ್ಕೊಂಡು ಹೋಗ್ತಿದ್ರು ನಮ್ಮನ್ನ.
ನಮ್ಮನ್ನ ಹಿಂಗೆ.
ಅದರಿಂದ ನಮ್ಗೆ ಇಂಟ್ರೆಸ್ಟ್ ಬಂದಿದ್ದು. ನಮ್ಮ ಬಾವ ಮಂಜು ಪೂಜಾರಿ ಗೋರಿ ಹತ್ತಿದ್ರಲ್ಲ, ಅವರು ಗೋರಿ ಹತ್ತ ನೋಡಿ ನಮ್ಮ ಒಂಥರ ಖುಷಿ ಇದ್ದಿತ್ತು. ಅದನ್ನ ನೋಡೋಕೋಸ್ಕರ ಹೋಗ್ತಿತ್ತು. ಅದಕ್ಕೆ ಕಡೆ ಹಾಗೆ ಹಾಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಯ್ತು ನಮ್ಗೆ. ಈಗ ಬಿಡ್ಲಿಕ್ಕೆ ಆಗ್ತಿಲ್ಲ ಕಂಬ.
ನಮ್ಮ ತಂದೆಯವ್ರ ಕಾಲದಲ್ಲಿ ನಮ್ಮ ಹತ್ರ ಸಸಿತ್ಲು ಕಾಳು ಬೆಳ್ಳು ಅಂತ ಇದ್ದಿತ್ತು. ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅದು ಕೂಡ 4 ವರ್ಷ ಚಾಂಪಿಯನ್ ಆಗಿತ್ತಂತೆ. ಅದಾದ ನಂತರ ನಮಗೆ ಮಾಹಿತಿ ಬಂದ ನಂತರ ಮತ್ತೊಂದು ನಾವು ಎರಕೋಣಿಂದ ತಂದಿರೋ ಕಾಳು ಬೆಳ್ಳು, ಅದು ಕೂಡ 4 ವರ್ಷ ಚಾಂಪಿಯನ್. ಅದು 4 ವರ್ಷ ಚಾಂಪಿಯನ್. ಅದಾದ ನಂತರ ನಾವು ಅದನ್ನ ಪದವು ಕರ್ನಾಟಕ ಕೊಡ್ತು. ಅದಾದ ನಂತರ ಸುಧೀರ್ ದೇವಾಡಿಗ ಅವ್ರದ್ದು ಜೂನಿಯರ್ ಕೋಣವನ್ನು ನಾವು ಸೀನಿಯರ್ ತಗೊಬಂತು. ಅದು ನಮ್ದು ಈಗ ಏನ್ ಗೊತ್ತಾ, ಸಸಿತ್ಲು ಟೀಮ್ ಅವ್ರದ್ದು ನಮ್ಗೆ ಹೆಸರು ಕಾಳು ಬೆಳ್ಳು ಅಂತಾನೆ ನಾವು ಫೇಮಸ್. ಯಾವ ಕೋಣ ತಂದ್ರು ಕಾಳು ಬೆಳ್ಳು, ಕಾಳು ಬೆಳ್ಳು ಅಂತಾನೆ ಹೇಳುದು. ಅದು ಕೂಡ 4 ವರ್ಷ ಚಾಂಪಿಯನ್. ಅದಾದ ನಂತರ ನಾವು ಕುದುರಾಡಿ ತಗೊಬಂತು, ಕುದುರಾಡಿ ಚಿನ್ನು ಅಂತ ಒಂದು ಒಳ್ಳೆ ಕೋಣ, ಅದನ್ನು ತಗೊಬಂತು. JCB ತಗೊಬಂತು, ಅದು ಕೂಡ ಚಾಂಪಿಯನ್. ಕಡಿಕೆ ಬೋಳಾರ ಕಾಟಿ ತಗೊಬಂತು, ಅದನ್ನು ಕೂಡ ಚಾಂಪಿಯನ್. ನಾವು ತಂದಿರೋ ಕೋಣ ನಮ್ಮ ಕೊಟ್ಟಿಗೆಗೆ ಯಾವ ಕೋಣ ಬಂತು ಎಲ್ಲ ಚಾಂಪಿಯನ್ ಆಗಿಯೇ ಇಷ್ಟು ಇಷ್ಟು ತನಕ ಇದೆ. ನಾವು ನಮ್ಮದು ಕಂಬಳದ ಇತಿಹಾಸ 30 ವರ್ಷ. 30 ವರ್ಷದ ಹಿಂದೆ ಎಲ್ಲ ಈ ಬಹುಮಾನ ಕೊಡುವಂತ ಒಂದು ಪದ್ಧತಿ ಇರ್ಲಿಲ್ಲ. ಆವಾಗ ಪದ್ಧತಿ ಬಂದದ್ದು, ಈಗ ಮೆಡಲ್ ಕೊಡುವ ಪದ್ಧತಿ ಬಂದಿರೋದು ಒಂದು 15 ವರ್ಷ. 15 ವರ್ಷದಿಂದ ಆಲ್ಮೋಸ್ಟ್ ನಾವು ಒಂದು ಚಾಂಪಿಯನ್, ಒಂದು ವರ್ಷ 2 ವರ್ಷ ನಮ್ದು ಬೇರೆ ನಮ್ಮ ಸಾಂಪ್ರದಾಯಿಕ ಕಂಬಳದ ಬೇರೆ ಟೀಮ್ ಯಾವ್ದೋ ಒಂದು ಚಾಂಪಿಯನ್ ಆಗಿರ್ಬೋದು. ಬಟ್ ನಾವೊಂದು ಆಲ್ಮೋಸ್ಟ್ 15 ವರ್ಷದಿಂದ ಒಂದು 13 ಒಂದು ವರ್ಷ ಅಂತ ಎಣಿಸ್ಕೊಳ್ಬೋದು ನಾವು ಚಾಂಪಿಯನ್ ಆಗಿದೆ. ಬೈಂದೂರು ಸಸಿತ್ಲು ನಮ್ದು ಚಾಂಪಿಯನ್. ಈಗ ನಾವು ಎಲ್ಲಾ ವರ್ಷದಲ್ಲೂ ಚಾಂಪಿಯನ್ ಆಗಿತ್ತು. ಬಟ್ ಕಳೆದ ವರ್ಷ ಮಾತ್ರ ನಾವು 26 ಕಂಬಳದಲ್ಲಿ 26 ಕಂಬಳದಲ್ಲೂ ನಾವು ಮೆಡಲ್ ಮಾಡಿತ್ತು. ಇದು ಯಾವ ಈ ಇತಿಹಾಸದಲ್ಲಿ, ಈ ಸಾಂಪ್ರದಾಯಿಕ ಕಂಬಳದ ಇತಿಹಾಸದಲ್ಲಿ ಮೊದಲು ಇದು. ಇದು ಯಾರು ಮಾಡಿಲ್ಲ. ಈ 26 ವರ್ಷದಲ್ಲಿ 26 ಕಂಬಳದಲ್ಲಿ 26 ಕಂಬಳ ಮೆಡಲ್ ಮಾಡಿರುವ ಇತಿಹಾಸ. Clean sweep. 20 first, 6 second ಇರ್ಬೋದು, ಬಟ್ ಕ್ಲೀನ್ ಸ್ವೀಪ್ ಇದು. ಯಾರು ಈ ತರ ಇತಿಹಾಸ ಇಲ್ಲಿ ಬೈಂದೂರು ಈ ಸಾಂಪ್ರದಾಯಿಕ ಕಂಬಳದಲ್ಲಿ ಯಾರು ಬರೀಲೇ ಇಲ್ಲ. ಇದು ನಮ್ದೊಂದು ಸಾಧನೆ. ಹೋದ ವರ್ಷ, ಕಳೆದ ವರ್ಷ ಆಯ್ತು.
ಈಗ ಹೋದ ವರ್ಷ ನಿಮ್ಮ ಕೋಣ ಯಾವ್ದಲ್ಲಿತ್ತು? ಪಾಂತೆ ಇದ್ದದ ಅಲ್ಲ ಯಾವ್ದು?
ನಮ್ದು ಪಾಂತೆ ಮತ್ತು ಮುದ್ದು.
ಮುದ್ದು. ಮತ್ತೆ ಮಂಜುನಾಥ್ ಗೌಡ್ರು ಓಡಿಸಿದ್ರು.
ಮಂಜುನಾಥ್ ಗೌಡರು ಓಡಿಸಿದ್ರು. 10 ವರ್ಷದಿಂದ ಮಂಜುನಾಥ್ ಗೌಡರು, ಅದಕ್ಕೂ ಮೊದಲು ಗುರುಮಕ್ಕಿ ರವಿ ಪೂಜಾರಿ ಅವರು ನಮ್ದು ಕೋಣ ಓಡಿಸ್ತಾ ಇದ್ರು.
ಈಗ ಕಳೆದ ವರ್ಷದವರೆಗೂ ಸಹ ನೀವು ಚಾಂಪಿಯನ್, ಒಂದು 15 ವರ್ಷದಲ್ಲಿ 13 ವರ್ಷ ಚಾಂಪಿಯನ್ ಅಂತ ಹೇಳಿದ್ರಿ. ಆಗ ಚಾಂಪಿಯನ್ ಆಗ್ತಿದ್ದ ಕೋಣ ಯಾವುದು ಅಂತ ಹೇಳ್ಬೋದಾ ಹೆಸರು?
ಅದೇ ಕುದ್ರಾಡಿ ಚಾಂಪಿಯನ್ ಆಗಿತ್ತು, JCB champion ಆಗಿತ್ತು, ಬೋಳರ ಕಾಟೆ ಚಾಂಪಿಯನ್ ಆಗಿತ್ತು. ಕಾಳು ಬೆಳ್ಳು ನಮ್ದು ಸಸಿತ್ ಕಾಳು ಬೆಳ್ಳು ತುಂಬಾ 4 4 8 ವರ್ಷ ಚಾಂಪಿಯನ್ ಆಗಿತ್ತು. ಪಾಂತೆ ಮುದ್ದು ಕಳೆದ ವರ್ಷ ರೆಕಾರ್ಡ್ 26ಕ್ಕೆ 26 ರೆಕಾರ್ಡ್. ಈಗ ಪ್ರೆಸೆಂಟ್ ನಮ್ಮ ಹತ್ರ ನಮ್ಮ ಇದೇ ಇದೆ, ಸಸಿತ್ಲು ಮುದ್ದು ಮತ್ತೆ ಪಾಂತೆ ಇದೆ.
ಹೌದು.
ಅಂತ ಆ ಕಡೆ ಮೆಡ್ಲ್ ಮಾಡಿತ್ತು.
ಪಾಂತೆ ನಮ್ದು ಜೋಡುಕೆರೆಯಲ್ಲಿ ನಾವು ತಗೊಂಡೋಗಿರೋದು, ನಾವು ಒಂದು 10 ಕಂಬಳಕ್ಕೆ ತಗೊಂಡೋಗಿರೋದಲ್ಲ,
ಮಂಜು.
ಒಂದು 10 ಕಂಬಳಕ್ಕೆ I think ಒಂದು 10ರಿಂದ 12 ಕಂಬಳಕ್ಕೆ ನಾವು ತಗೊಂಡೋಗಿತ್ತು ಪಾಂತೆ ಮತ್ತೆ ಮುದ್ದುನ. ಮುದ್ದುನ ತಗೊಂಡೋಗಿಲ್ಲ, ಪಾಂತೆ ಮತ್ತೆ ಬೋಳಾರ ಕಾಟಿನ ಕಾಳನ್ನು, ಬೋಳಾರ ಕಾಳನ್ನು ತಗೊಂಡೋಗಿತ್ತು.
ಹೌದು.
ಅದು
ಅದೇ ಅದ್ರ ಬಗ್ಗೆ ಕೇಳುವಂತಿದ್ದೆ. ಅಂದ್ರೆ ನೀವೀಗ ಸಾಂಪ್ರದಾಯಿಕ ಕಂಬಳದಲ್ಲಿ ಇಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದವರು. I think ಪ್ರಥಮ ಬಾರಿ ನೀವು ಕಳೆದ ವರ್ಷ ಜೋಡುಕರೆ ಕಂಬಳಕ್ಕೆ ಬಂದವರು. ಬಂದ ಪ್ರಥಮ ಕಂಬಳದಲ್ಲಿ ನೀವು ನಿಶಾನೆಗೆ ನೀರು ಕೂಡ ಹಾಕಿದ್ರಿ ಮೋಸ್ಟ್ಲಿ ಅದು.
ಪ್ರಥಮ ಕಂಬಳದಲ್ಲ, ಪ್ರಥಮ ಕಂಬಳದಲ್ಲಿ ಮೂಡುಬಿದಿರೆ ಕಂಬಳದಲ್ಲಿ ನಮ್ಮ ಸವಾರಿಗ ಸ್ವಲ್ಪ ಇದು ಎಡುವುದ್ರಿಂದ ನಮ್ಗೆ ನೀರ್ ಹಾಕ್ಲಿಕ್ಕೆ ಆಗಿಲ್ಲ. ಯಾಕಂದ್ರೆ ನಮ್ದು ಸವಾರಿಗೆ ಆಕ್ಚುಲಿ ನಮ್ಮ ಸವಾರಿಗ ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್ ನಮ್ಮ ಆ ದಿನ ಅವನಿಗೆ ಕಾಲ್ ಪೆಟ್ಟಾಗಿರೋದ್ರಿಂದ ನಾವು ಮತ್ತು ಭರತ್ ಪೂಜಾರಿ, ಭರತ್ ಪೂಜಾರಿ ಮಂದರ್ತಿ ಭರತ್ ನಾಯ್ಕ್ ಬೋಳಾರ ವರ್ಷದವರು ಮಂದರ್ತಿ ಭರತ್ ನಾಯ್ಕನ್ನ ನಾವು ಆ ಕೆನಲ್ಗೆ ಹಾಕಿದ್ರಿಂದ ಅವ್ನು ಸ್ವಲ್ಪ ಬಿದ್ದು ಕಾಲು ನೋವಾಗಿದ್ರಿಂದ ಆ ದಿನ ನಮ್ಗೆ ಮೆಡಲ್ ಆಗಿಲ್ಲ.
ಬೋಳಾರ
ಮೂಡುಬಿದ್ರೆ ಕಂಬಳ ನಮ್ಮ ಫಸ್ಟ್ ಕಂಬಳ ಜೋಡುಕೆರೆಯಲ್ಲಿ. ಅದ್ರದ್ದು ನೆಕ್ಸ್ಟ್ ಐಕಳ, ಅದ್ರದ್ದು ನೆಕ್ಸ್ಟ್ ಐಕಳ ಕಂಬಳದಲ್ಲಿ ನಾವು ನೀರು ನಿಶಾನೆಗೆ ನೀರು ಹಾಕಿ ಪ್ರಥಮ ಬಹುಮಾನ ಜೋಡುಕೆರೆಯಲ್ಲಿ ಪ್ರಥಮ ಬಹುಮಾನ ನಾವು ತಗೊಂಡಿರೋದು.
ಸರ್, ಹೇಗಿತ್ತು ಎಕ್ಸ್ಪೀರಿಯನ್ಸ್? ಯಾಕಂದ್ರೆ ನಿಮ್ಮ ಕಡೆ ಆಗುವ ಕಂಬಳಕ್ಕೂ ನಮ್ಮ ಕಡೆ ಕಂಬಳ ತುಂಬಾ ವ್ಯತ್ಯಾಸ ಇದೆ.
ಇದು ಸಾಂಪ್ರದಾಯಿಕ ಕಂಬಳ ಅಂದ್ರೆ ಸಾಂಪ್ರದಾಯಿಕ ಕಂಬಳ. ಅದು ನಮ್ಗೆ ಆಧುನಿಕ ಕಂಬಳದ ಟಚ್ಚೇ ನಮ್ಗೆ ಇರ್ಲಿಲ್ಲ. ಇಲ್ಲ, ನಾವು ಹೋಗ್ತಾನೂ ಇರ್ಲಿಲ್ಲ. ನಾವು ನಮ್ಗೆ ಆಧುನಿಕ ಕಂಬಳದ ಬಗ್ಗೆ ಮಾಹಿತಿ ಕೊಡ್ತಾ ಇರೋದು ಹೊಸಕೋಟೆ ಮಹೇಶ್ ಪೂಜಾರ್. ಏ ನೀವು ಹೋಗ್ಬೇಕು, ನಾವು ಹೋಗ್ಬೇಕು, ನಮ್ಮ ಟೀಮ್ ಹೋಗ್ಬೇಕು. ಮಂಜುಗೌಡ್ರು, ಮಹೇಶ್ ಪೂಜಾರ್, ಮಂಜುಗೌಡ್ರು ಮತ್ತು ಮಹೇಶ್ ಪೂಜಾರ್ ಇಬ್ರು ಸೇರಿ ನಮ್ಮ ಕಂಬಳಕ್ಕೆ, ಆಧುನಿಕ ಕಂಬಳಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿರೋದು. ಅಲ್ಲಿ ತನಕ ನಮ್ಗೆ ಮಾಹಿತಿನೇ ಇರ್ಲಿಲ್ಲ, ಆಧುನಿಕ ಕಂಬಳ ಈ ತರ ನಡೆಯುತ್ತೆ ಅದಂತ ಮಾಹಿತಿ ಇಲ್ಲದೆ ಇರೋದ್ರಿಂದ ನಮ್ಗೆ ಅದು ಏನೋ ಒಂಥರ ಬೇರೆ ಲೆವೆಲ್ ಫೀಲ್ ಅಲ್ಲಿ ಹೋದ ನಂತರ ಆಧುನಿಕ ಕಂಬಳದ ಬಗ್ಗೆ. ನಮಗೆ ಸಾಂಪ್ರದಾಯಿಕ ಕಂಬಳದ ಮೇಲೆ ಪ್ರೀತಿ ಯಾವತ್ತೂ ಹೋಗುದಿಲ್ಲ. ಯಾವುದೇ ಆಧುನಿಕ ಕಂಬಳಕ್ಕೆ ಹೋಗ್ಲಿ ಯಾವುದೂ ಇಲ್ಲ. ನನ್ನ ಅಣ್ಣ ಈಗ ರಾಜ್ಯ ಅಸೋಸಿಯೇಷನ್ ಮೆಂಬರ್ ಆಗಿರೋದು ಸಾಂಪ್ರದಾಯಿಕ ಕಂಬಳ ವತಿಯಿಂದ. ಅದರಿಂದ ನಮ್ಗೆ ಸಾಂಪ್ರದಾಯಿಕ ಕಂಬಳದ ಮೇಲೆ ತುಂಬಾ ಪ್ರೀತಿ. ನಮ್ಮ ತವರು ಸಾಂಪ್ರದಾಯಿಕ ಕಂಬಳ.
ಸಾಂಪ್ರದಾಯಿಕ ಕಂಬಳ ಉಳಿಸಿಕೊಂಡು ಆಧುನಿಕ ಕಂಬಳ
ಆಧುನಿಕ ಕಂಬಳಕ್ಕೆ ಹೋಗುದು. ನಮ್ದು ನಾವು ಕಂಪ್ಲೀಟ್ಲಿ ಆಧುನಿಕ ಕಂಬಳ, ನೀವು ಸಾಂಪ್ರದಾಯಿಕ ಕಂಬಳ ಯಾವ್ದು ನಮ್ಮ ಹತ್ರ ನೀವು ಕೇಳಿದ್ರೆ ನಾವು ಸಾಂಪ್ರದಾಯಿಕ ಕಂಬಳ ಅಂತ ಹೇಳ್ತೇವೆ. ಆಧುನಿಕ ಕಂಬಳ ಏನು ಅಂತಾರೆ ನಮ್ಗೆ. ಈಗ ಸಾಂಪ್ರದಾಯಿಕ ಕಂಬಳ ನಮ್ಮ ಒಂದು ಏನೋ ಹೊರಗಡೆ ಹೋದಂಗೆ, ಟೂರಿಗೆ ಹೋದಂಗೆ ನಮ್ಗಷ್ಟೇ.
ಆಧುನಿಕ ಕಂಬಳ.
ಆಧುನಿಕ ಕಂಬಳ, ಸಾಂಪ್ರದಾಯಿಕ ಕಂಬಳ ನಮ್ಮ ಮನೆ.
ಮನೆ. ಈಗ ಮುಂದಿನ ವರ್ಷದ ಕಂಬಳದ ಬಗ್ಗೆ ಯಾವ ತರ ಸಿದ್ಧತೆ ಆಗ್ತಾ ಇದೆ? ಅಂದ್ರೆ ಯಾವ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ?
ಮುಂದಿನ ವರ್ಷ ನಮ್ದು ಸಾಂಪ್ರದಾಯಿಕ ಕಂಬಳ ಈಗ ಮುಗಿದ ತಕ್ಷಣ ಅದು ಜೋಡಿಕೆರೆ ಕಂಬಳ ಸ್ಟಾರ್ಟ್ ಆಗುತ್ತೆ. ಶನಿವಾರ ಆದಿತ್ಯವಾರ ಇಲ್ಲಿ ಕಂಬಳ ಇಲ್ಲ. ಜೋಡಿಕೆರೆ ಕಂಬಳಕ್ಕೆ ನಾವು ಪಾರ್ಟಿಸಿಪೇಟ್ ಮಾಡ್ತೇವೆ, 100% ಪಾರ್ಟಿಸಿಪೇಟ್ ಮಾಡ್ತೇವೆ.
ಕನೆಹಲಗೆಯಲ್ಲೇ
ಕೆನೆಹಲಗೆಲ್ಲ ಪಾರ್ಟಿಸಿಪೇಟ್. ನಮ್ಮ ಪಾಂತೆ ಹೋದ ವರ್ಷ ನಾವೆಲ್ಲಾ ಕಂಬಳದಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ರೆ ಪಾಂತೆ ಚಾಂಪಿಯನ್ ಆಗುವ ಎಲ್ಲ ಲಕ್ಷಣ ಇತ್ತು. ನಾ ಆಗ್ತದೆ ಅಂತ ಹೇಳ್ತಾ ಇಲ್ಲ, ಆಗುವ ಎಲ್ಲ ಲಕ್ಷಣ ಇತ್ತು ಪಾಂತೆ. ಅದೇ ಕೋಣ ಮತ್ತೆ ಮತ್ತೊಂದು ಕೋಣ ಅದಕ್ಕೆ ನಾವು ಈಗ ಹುಡುಕ್ತಾ ಇದ್ದೇವೆ. ಯಾವ್ದಾದ್ರು ಒಂದು ಕೋಣ ಸೆಟ್ ಆದ್ರೆ ನಾವು ಕೆನೆಹಲಗೆ ವಿಭಾಗದಲ್ಲೇ ಪಾರ್ಟಿಸಿಪೇಟ್ ಮಾಡ್ತೇವೆ. ಆಚೆ ಆಚೆ.
ಈ ಪಾಂತೆ ಕೋಣವನ್ನು ನೀವು ಎಲ್ಲಿಂದ ತಂದ್ರಿ ಸರ್? ಅದ್ರ ಬಗ್ಗೆ ಹೇಳುದಾದ್ರೆ?
ಅದು ದೊಡ್ಡದ ಗೊತ್ತು.
ಇರುವೆಲ್ ದೊಡ್ಡ ಗುತ್ತಿಂದ ಬಂದದ್ದು. ಹೌದು. ಒಗ್ಗ ಹೋದ್ ಸರ್ತಿ ಕನೆಹಲಗೆ ವಿಭಾಗದಲ್ಲಿ ಎಷ್ಟು ಮೆಡಲ್ ಆಗಿತ್ತು ನಮ್ಮ ಕಡೆ?
ನಮ್ಮ ಕೆನೆಹಲಗೆ ವಿಭಾಗದಲ್ಲಿ ಆಕ್ಚುಲಿ ನಾವು ಕೆನೆಹಲಗೆ ಬೋಳಾರದ ಜೊತೆಗೆ ನಾವು ಟೈ ಅಪ್ ಆಗಿರೋದ್ರಿಂದ ಬೋಳಾರಕ್ಕೆ I think ನಮ್ಮ ಬೋಳಾರಕ್ಕೆ 5 ಮೆಡಲ್ ಅನ್ಸುತ್ತೆ, ನಮ್ಗೆ ಒಂದು 4 ಮೆಡಲ್ ಅನ್ಸುತ್ತೆ, ಒಟ್ಟು 9 ಮೆಡಲ್ ಆಗಿತ್ತು. ಈ ಕಂಬೈನ್ ಇಲ್ದೇ ಇದ್ದಿದ್ರೆ ನಾವು ಚಾಂಪಿಯನ್ ಅಲ್ಲಿ. ಈಗ ನಮ್ಮ ಪಾಂತೆ ಮತ್ತೆ ಬೋಳಾರ ಕಾಟೆ ನಾವು ಟೈ ಅಪ್ ಇರೋದ್ರಿಂದ ಉಪ್ಪಿನಂಗಡಿ ಕಂಬಳದಲ್ಲಿ ಬೋಳಾರ ಹೆಸರಲ್ಲೇ ಸಸಿತ್ಲ ಹೆಸರಲ್ಲಿ ಓಡಿಸಿಲ್ಲ. 7.5 ಕೋಲಿಗೆ ಮತ್ತೆ 6.5 2 ನಿಶಾನ್ಗೆ ನಮ್ದು ನೀರು ಹಾರಿಸಿದೆ. ಇದೇ ನಮ್ಮ ಸಸಿತ್ಲು ಪಾಂತೆ ಮತ್ತೆ ಬೋಳಾರ
ಹಾಗಾದ್ರೆ
ಓಡಿಸಿರೋದು ತೆಕ್ಕಟೆ ಸುಧೀರ್ ದೇವಡಿಗ.
ಬರುವ ವರ್ಷ ಮೋಸ್ಟ್ಲಿ ನೀವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವ
ಬರುವ ವರ್ಷ ಅವರ ಯಾವುದೇ ಒಂದು ಟೈ ಅಪ್ ಇಲ್ಲ, ಸ್ವತಂತ್ರವಾಗಿ ನಾವು
ಓಡಿಸ್ಲಿಕ್ಕೆ ಯಾರು
ಓಡಿಸಿದ ನಮ್ದು ಹೊಸಕೋಟೆ ಮಹೇಶ್ ಪೂಜಾರಿ, ಬೈಂದೂರು ಹೌದು.
ಅವರೇ ಇದ್ದಾರೆ. ಸರ್, ಈಗ ನಿಮ್ಮ ತಂದೆಯವರ ಬಗ್ಗೆ ಅಂದ್ರೆ ಈ ಕಡೆಯ ಕಂಬಳದಲ್ಲಿ ಅವರ ಹೆಸರನ್ನು ಬಿಟ್ಟು ಮುಂದುವರಿಲಿಕ್ಕೆ ಆಗುದಿಲ್ಲ. ಇತ್ತೀಚೆಗಷ್ಟೇ ಸ್ವರ್ಗಸ್ಥರಾದ್ರು, ಭಾರಿ
ನಮ್ಮ ತಂದೆಯವರಿಗೆ ಇಲ್ಲೆಲ್ಲ ಕಂಬಳದ ಭೀಷ್ಮ ಅಂತಾನೆ ಕರೀತಾರೆ. ಇಲ್ಲ ನಮ್ಗೆ ಎಲ್ಲರೂ ಅವರಿಗೆ ಅದೇ ಹೆಸರಲ್ಲಿ ಎಲ್ಲರೂ ಅವರಿಗೆ ಕಂಬಳದಲ್ಲಿ ಅವ್ರನ್ನ ಬಿಟ್ರೆ ಇಲ್ಲಿ ಸಾಂಪ್ರದಾಯಿಕ ಕಂಬಳದಲ್ಲಿ ಇಲ್ಲ. ಆ ತರ ಅವರು ಕಂಬಳ ಅಂದ್ರೆ ಅಷ್ಟು ಪ್ರೀತಿ
ಕಂಬಳ ಮಾತ್ರ ಅಲ್ಲ, ನನಗೆ ಗೊತ್ತಿರೋ ರಾಜಕೀಯ ಮತ್ತೆ
ರಾಜಕೀಯ, ಸಹಕಾರ ಎಲ್ಲ. ಅಂದ್ರೆ ನಮ್ಮ ತಂದೆಯವರು ಎಲ್ಲ ರಂಗದಲ್ಲೂ ಇದ್ರು, ರಾಜಕೀಯದಲ್ಲಿದ್ರು, ಸಹಕಾರಿ ಇದ್ರು, ಧಾರ್ಮಿಕ ಎಲ್ಲದರಲ್ಲೂ. ಈಗ ಕೃಷಿಕರು ಕೂಡ, ಅವರು ಕೃಷಿಕರು ಕೂಡ. ಈ ಈ ದೇವಸ್ಥಾನ ಮಾಡೋದು, ತುಂಬಾ ದೇವಸ್ಥಾನ, ಸ್ಪೋರ್ಟ್ಸ್, ಕಬಡ್ಡಿ ಪ್ಲೇಯರ್ ಅವರು, ಕಬಡ್ಡಿ ಪ್ಲೇಯರ್, ಸ್ಪೋರ್ಟ್ಸ್ ಎಲ್ಲ ತುಂಬಾ ದೇವಸ್ಥಾನಗಳನ್ನ ಮಾಡಿದ್ದಾರೆ. ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ, ಯಾವುದೋ ಒಂದು ಅಪೇಕ್ಷೆ ಇಲ್ಲದೆ ಎಷ್ಟೋ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ ನಮ್ಮ ತಂದೆಯವರು. ರಾಜಕೀಯ ರಂಗದಲ್ಲಿ ಕೂಡ ಇದ್ದಿದ್ದಾರೆ. ಜಿಲ್ಲಾ ಪಂಚಾಯತ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. 2 ಸಲ ಗ್ರಾಮ ಬೈಂದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ರು, ಉಪಾಧ್ಯಕ್ಷರಾಗಿದ್ರು, ಕುಂದಾಪುರ APMCಯ ಅಧ್ಯಕ್ಷರಾಗಿದ್ರು, ಕರ್ನಾಟಕ ರಾಜ್ಯ ಕೃಷಿ ಇದ್ರದ್ದು ಸದಸ್ಯರಾಗಿದ್ರು, ಬೈಂದೂರು ಜನಜಾಗೃತಿಯ ಅಧ್ಯಕ್ಷರಾಗಿದ್ರು, ಬೈಂದೂರು ವ್ಯವಸಾಯ ಸೇವಕ ಸಹಕಾರಿ ಸಂಘದ ನಿರ್ದೇಶಕರು. ಕಳೆದ 25 ವರ್ಷದಲ್ಲಿ ಲಾಸ್ಟ್ ದೈವಾಧೀನರಾಗುವ ಮುಂಚೆ ಕೂಡ ಅವರು ನಿರ್ದೇಶಕರಾಗಿದ್ರು. ಅದೇ ಎಲ್ಲ ರಂಗದಲ್ಲೂ ಇದ್ರು. ಕಂಬಳ ಅನ್ನೋದು ಬಹಳ ಪ್ರೀತಿ. ಇದೆಲ್ಲಕ್ಕಿಂತ ಮಿಗಿಲಾಗಿ ಕಂಬಳ ಕಂಬಳ ಅಂತ ಇದ್ರೆ ಅವ್ರಿಗೆ ಇದೇ ಇಲ್ಲೇ ಇಲ್ಲೇ ಕೂತ್ಕೊಂಡು ಈ ಟಿವಿಯಲ್ಲಿ ಅದು ತುಂಬಾ ಅವರಿಗೆ ತುಂಬಾ ಆರಾಮಿಲ್ದೇ ಇದ್ದಾಗ ಕಂಬಳ ಅನ್ನೋದು ಬಿಡ್ತಾನೆ ಇರ್ಲಿಲ್ಲ. ಎಷ್ಟೇ ಆರಾಮಿಲ್ದಿದ್ರು ಕಂಬಳ, ಹಾಸ್ಪಿಟಲ್ ಅಲ್ಲಿ ಮಲ್ಕೊಂಡಿದ್ರು ಕಂಬಳ ಲೈವ್ ಅಲ್ಲಿ ಬರ್ಲೇಬೇಕು ಅವ್ರಿಗೆ. ಟಿವಿ ಹಾಕ್ಬೇಕು, ಲೈವ್ ಕೊಡ್ಲೇಬೇಕು ಅವ್ರಿಗೆ, ಅದನ್ನ ನೋಡ್ತಾನೆ ಇರ್ಬೇಕು.
ಕಿಡ್ನಿ ಆಪರೇಷನ್ ಆದವಾಗ ಬೆಡ್ ಮೇಲೆ ಹಾಕಿದವಾಗ ನಮ್ಮ ಸೈಡಲ್ಲಿ ಕಂಬಳ ಇದ್ದಿತ್ತು. ಫಸ್ಟ್ ಕೇಳಿದ್ದೆ ಕಂಬಳ ರಿಸಲ್ಟ್ ಏನಾಯ್ತು ಅಂತ ಕೇಳಿದ್. ನಮ್ಮ ಕೋಣೆ ಹೇಗೆ ಹೋಗಿದ್ದು ಓಡಿದೆ ಫಸ್ಟ್ ಬಂದು ಕೇಳಿ. ಅವ್ರಿಗೆ ಮಾತಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಆ ಟೈಮಲ್ಲಿ. ಫಸ್ಟ್ ಬಂದು ಕೇಳಿದ್ದೆ ಅದೇ.
ಆಪರೇಷನ್ ಆಗಿ ನಾವು ಆಪರೇಷನ್ ಆಗಿ
ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಯಾರನ್ನು ಬಿಡ್ತಾ ಇರ್ಲಿಲ್ಲ. ನಮ್ಮನ್ನ ಅರ್ಜೆಂಟ್ ಕರ್ಸಿ ಕೇಳಿದ್ದು ಕಂಬಳ ಏನಾಯ್ತು, ರಿಸಲ್ಟ್ ಏನಾಯ್ತು ಅಂತ ಕೇಳಿದ್. ನಿಜವಾಗಿ ಹಾ, ಐಸಿಯು ಇದ್ದವಾಗ ನಮ್ಗೆ ಡಾಕ್ಟರ್ ಬಿಡ್ತಾ ಇರ್ಲಿಲ್ಲ ಒಳಗಡೆ. ಅವ್ರು ಹಠ ಮಾಡಿ ಕರೆದಿದ್ದು ಫಸ್ಟ್ ಕೇಳಿದ್ದು ಕಂಬಳ ಆಪರೇಷನ್ ಹೇಗಾಯ್ತು ಅದೆಲ್ಲ ಏನೂ ಕೇಳಿಲ್ಲ. ಕಂಬಳ ಏನಾಯ್ತು, ರಿಸಲ್ಟ್ ಏನಾಯ್ತು ಅಂತ ಕೇಳಿದ್ದು. ಅದು ಬೈಂದೂರು ಉತ್ಸವ ಕಂಬಳ ಇದ್ದಿತ್ತು, MLA Gururaj Gantihole ಮಾಡಿದ್ದು.
ಆಪರೇಷನ್ ಆಗಿ I think ಒಂದ್ ದಿನ ಅದಾದ ನಂತರ ಉತ್ಸವದ ಕಂಬಳ ಅವ್ರಿಗೆ ಪ್ರಜ್ಞೆ ಬಂದಾಗ ನಾವೆಲ್ಲ ಹೋಗಿತ್ತಲ್ಲ, ಪ್ರಜ್ಞೆ ಬಂದು ಒಳಗ್ ಹೋಗಿ ಮಾತಾಡ್ಲಿಕ್ಕೆ ಹೋಗ ಇವನೇ ಹೋಗಿದ್ದ ಫಸ್ಟ್. ರಿಸಲ್ಟ್ ಏನಾಯ್ತು ಮಗ ಅಂತ ಕೇಳಿದ್ರಂತೆ.
ಅಷ್ಟೊಂದು ಕಂಬಳ.
ಅಷ್ಟೊಂದು ಹುಚ್ಚು ಕಂಬಳ.
ಹೌದು. ಇನ್ನೊಂದು ಅವರ ಕಂಬಳ ನಾನು ಬರುವಾಗ ನೋಡಿದೆ, ಮನೆಯಲ್ಲಿ ಒಳಗೆ ಬರುವಾಗ ಅಲ್ಲಿ ಮೇಲ್ಗಡೆ ಒಂದು ಕಂಬಳದ ಹಲವು ಕೆತ್ತನೆಗಳನ್ನು ಕೂಡ ಅವರೇ ಮಾಡಿಸಿದ್ದು.
ಅವರೇ ಮಾಡಿಸಿದ್ದು.
ಎಲ್ಲದು ಅವರದೇ, ಅವರದ್ದೇ. ಅದು ಈ ಮನೆ ಸ್ಟ್ರಕ್ಚರ್ ಕಂಪ್ಲೀಟ್ ಅವರದ್ದೇ ಪ್ಲಾನ್. ನಂಗೆ ಹಿಂಗ್ ಹಿಂಗ್ ಆಗ್ಬೇಕು, ಕಂಬಳದೆಲ್ಲ ಇದೆಲ್ಲ ಬರ್ಬೇಕು.
ಕಂಬಳದ ಒಂದು ಇದನ್ನ ಕೆತ್ತನೆ ಕೂಡ ಮಾಡಿಸಿದ್ದು.
ಹೌದು. ಇನ್ನು ತುಂಬಾ ಆಸೆ ಇತ್ತು. ಇನ್ನು ಅವ್ರಿಗೆ ತುಂಬಾ ಆಸೆ ಇತ್ತು, ನಮ್ಮ ತೋಟದಲ್ಲಿ ಒಂದು ಕೆರೆ ಆಗ್ಬೇಕು, ಅಲ್ಲಿ ಇದಾಗ್ಬೇಕು, ಸ್ವಿಮ್ಮಿಂಗ್ ಪೂಲ್ ಆಗ್ಬೇಕು, ತುಂಬಾ ಆಸೆ ಇತ್ತು, ತುಂಬಾ ಆಸೆ ಇತ್ತು. ಅದು ನಂದು ಮತ್ತು ಅಣ್ಣಂದು ಜವಾಬ್ದಾರಿ ಕೂಡ ಮುಂದೆ ಅದು ನಾವು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೇವೆ, ಅದ್ ಮಾಡ್ತೀವಿ.
ನಮ್ಗಿಲ್ಲ, ಎಲ್ಲರಿಗೂ ಆಗ್ಬೇಕು. ಇಲ್ಲಿ ಕೆರೆ ಇಲ್ಲ, ಇಲ್ಲಿ ಇಲ್ಲಿ ಕೋಣ ಓಡಿಸ್ಲಿಕ್ಕೆ.
ನಮ್ ಸ್ವಿಮ್ಮಿಂಗ್ ಪೂಲ್ ನಮ್ದು ಕೆರೆ.
ಇಲ್ಲಿಗೆ ಕೋಣ ಓಡಿಸ್ಲಿಕ್ಕೆ ಕರೆ ಇಲ್ಲ.
ನಾವು ಮತ್ತೆ ಅದು ನಮ್ದು ಮಂಜು ಪೂಜಾರಿ ಅಧ್ಯಕ್ಷರು ಅವ್ರು ಹೇಳ್ತಾರೆ ಅದ್ರ ಬಗ್ಗೆ. ಈ ಜೋಡುಕೆರೆ ಕೆರೆ ಸಾಂಪ್ರದಾಯಿಕ ಕಂಬಳದಲ್ಲಿ ನಮ್ಗೆ ಯಾರಿಗೂ ಕೆರೆ ಇಲ್ಲ, ನಮ್ಮ ಎಲ್ಲರಿಗೂ ಸಾಂಪ್ರದಾಯಿಕ ಕಂಬಳದಲ್ಲಿ ಕೆರೆ ಇಲ್ಲ. ಅದ್ರ ಬಗ್ಗೆ ಮತ್ತೆ ನೆಕ್ಸ್ಟ್ ನಮ್ಮ ಅಣ್ಣ ಅದ್ರ ರಾಜ್ಯ ಅದ್ರ ಸದಸ್ಯ ಅದೇ ಅದೇ ಸದಸ್ಯರಾಗಿದ್ದಾರೆ. ಅವರಿಂದ ನಾವು ತುಂಬಾ ನಿರೀಕ್ಷೆಯಲ್ಲಿದ್ದೇವೆ. ಅವರು ನಮ್ಗೆ ಸಾಂಪ್ರದಾಯಿಕ
ಈ ಕಡೆ ಅಂದ್ರೆ ಸಾಂಪ್ರದಾಯಿಕ ಕಂಬಳಕ್ಕೆ ಕೆಲವು ಸವಲತ್ತುಗಳು ಬರುದಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ.
ನಮ್ಗೊಂದು ಭರವಸೆ ಈಗ ವಿಕ್ರಮ್ ಪೂಜಾರಿ ಅಲ್ಲಿ ಸದಸ್ಯರಾಗಿದ್ದಾರಲ್ಲ, ಅದು ನಮ್ ಭರವಸೆ. ಏನಾದ್ರೂ ಒಂದು ತಗೋ ಬರ್ತಾರೆ ಅಂತ ನಮ್ದು, ನಾವು ಅದ್ರ ನಿರೀಕ್ಷೆಯಲ್ಲಿ ಇದ್ದೇವೆ. ಲೋಕೇಶ್ ಶೆಟ್ಟರು ನಮ್ಗೆ ಆಚೆ ಕಂಬಳದಲ್ಲಿ, ಮುಚ್ಚೂರು ಕಲ್ಕೋಡು ಲೋಕೇಶ್ ಶೆಟ್ಟರು ಆಚೆ ಕಂಬಳದಲ್ಲಿ ನಮ್ ಭಾರಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು.
ಇವರು ಮುಚ್ಚೂರು ಕಲ್ಕುಡ.
ಅವ್ರ ಬಗ್ಗೆ ಕೂಡ ನಾವು ಹೇಳ್ತೇವೆ.
ನಮ್ಮ ಜಿಲ್ಲಾ ಕಂಬಳ ಸಮಿತಿಯ ಕಾರ್ಯದರ್ಶಿ.
ಕಾರ್ಯದರ್ಶಿ ಆಗಿದ್ದಾರೆ. ನಮ್ಮ ಅಣ್ಣನ್ನ ಅಲ್ಲಿ ಮೆಂಬರ್ ಆಗ್ಬೇಕು ఎందుಕಂದ್ರೆ ನಮ್ಮ ತಂದೆಯವರು ನಿಧನ ಆಗಿ ಹೆಚ್ಚು ಟೈಮ್ ಆಗಿರ್ಲಿಲ್ಲ, ನಾವು ಅದರಲ್ಲೆಲ್ಲ ಇರ್ಲಿಲ್ಲ.
ಲೋಕೇಶ್ ಶೆಟ್ಟಿ ಒಳ್ಳೆ ಫ್ರೆಂಡ್, ಒಳ್ಳೆ
ಸ್ನೇಹಿತರು ಅವರಿಬ್ರು. ಅವರು ವೆಂಕಟ ಪೂಜಾರ ಮಗ ಆಗ್ಲೇಬೇಕಂತ ನಮ್ಮನ್ನ ನಮ್ಮ ಅಣ್ಣನ ಅಲ್ಲಿ ಸದಸ್ಯರು ಮಾಡಿದ್ದಾರೆ ಲೋಕೇಶ್ ಶೆಟ್ಟರು.
ಕಂಬಳದಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ ಅವರು ಎಲ್ಲದಕ್ಕೂ. ಅದಕ್ಕೋಸ್ಕರ ನಾವು ಆ ಕಡೆ ಮತ್ತು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಮಾಡಿದ್ದು.
ನಮ್ಮ ತಂದೆಯವರು ಮೊದಲಿಂದನೂ ಅವರು ಯಕ್ಷಗಾನ ಕಲಾವಿದ್ರು. ಅವರು ಸ್ಟಾರ್ಟಿಂಗ್ ಅಲ್ಲಿ ಯಕ್ಷಗಾನ ಕಲಾವಿದ್ರು ಅವರು. ಅದಾದ ನಂತರ ಅವ್ರು ಕಬಡ್ಡಿ ಕಬಡ್ಡಿ ಸ್ಕೂಲಿಗೆ ಹೋಗುವಾಗಲೇ ಕಬಡ್ಡಿಯನ್ನು ಆಡ್ತಾ ಇದ್ರು ಅವರು. ಕಬಡ್ಡಿ ಆಡೋದು ಬಿಟ್ಟದ ನಂತರ ನಮಗೆ ಆ ಒಂದು ಹವ್ಯಾಸ ಬಂದು, ನಮ್ಗೆ ಕಬಡ್ಡಿ ಆಡೋದಕ್ಕೆ ಗೊತ್ತಿಲ್ಲದೆ ಇದ್ರು ಕಬಡ್ಡಿ ಆಡುವ ಮಕ್ಕಳನ್ನ ಸೇರಿಸಿ ಒಂದು ಟೀಮ್ ಮಾಡಿ ಸ್ಪಾನ್ಸರ್ ಮಾಡಿ ಅದ್ರಲ್ಲಿ ನಾವು ತುಂಬಾ ತುಂಬಾ ಮೆಡಲ್ ಅನ್ನ ಕಬಡ್ಡಿಯಲ್ಲೇ ಇರ್ಬೋದು, ಈ ಕ್ರಿಕೆಟ್ ಸ್ಪಾನ್ಸರ್ ಇರ್ಬೋದು, ಅದನ್ನು ಕೂಡ ನಾವು ಮಾಡಿ ತುಂಬಾ ಪ್ರೈಸ್ ಅನ್ನು ಕೂಡ ಗೆದ್ದಿದ್ವಿ. ಅದೆಲ್ಲ ನಮ್ಮ ತಂದೆಯವರಿಂದನೇ ನಮ್ಗೆ ಬಂದಿರೋದು. ನಮ್ಮ ತಂದೆಯವರು ಎಷ್ಟು ನಾವು ಸ್ಪೋರ್ಟ್ಸಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು ಅಷ್ಟು ನಾವು ಈಗ ಕೊಡ್ತಾ ಇದ್ದೀವಿ ಸ್ಪೋರ್ಟ್ಸ್ಗೆ. ಎಲ್ಲೇ ಯಾವುದೇ ಒಂದು ಟೀಮ್ ಬಂದ್ರು ನಾವು ಅದಕ್ಕೆ ಸ್ಪಾನ್ಸರ್ ತಗೊಳ್ಳೋದಿರ್ಬೋದು, ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಇದು ನಮ್ದು ಹಂದಾಡಿಯಲ್ಲಿ 50ನೇ ವರ್ಷದ ಕಂಬಳ ನಡೆದಾಗ ಹೋದ ವರ್ಷ ನಾವು ಹೇಳಿದ್ವಿ ಚಾಂಪಿಯನ್ ಆಗಿದ್ವಿ ಅಂತ. ಅದರಲ್ಲಿ ನಾವು ಪ್ರಥಮ ಬಹುಮಾನ ತಗೊಂಡಿದ್ವಿ, ಚಿನ್ನ ಸಿಕ್ಕಿತ್ತು ನಮಗೆ. ಅದನ್ನು ನಾವು ನಮ್ಮ ಎಲ್ಲ ಟೀಮ್ನವರು, ನಾವು ಅಂತ ಅಲ್ಲ, ನಮ್ಮ ಎಲ್ಲ ಟೀಮ್ನವರ ಸದಸ್ಯರೆಲ್ಲರ ಮಾತನ್ನು ಕೇಳಿ ಅದನ್ನು ನಮ್ಮ ಕೋಣವನ್ನು ಸಾಕುವ ಶಿವಣ್ಣ ಶಿವನಿಗೆ ಕೊಟ್ಟಿದ್ದೇವೆ ನಾವು ಅದನ್ನ, ಆ ಒಂದು ಪ್ರೈಸನ್ನ ಅವರಿಗೆ ಕೊಟ್ಟಿದ್ದೇವೆ. ಇದು ಸಾಂಪ್ರದಾಯಿಕ ಕಂಬಳದಲ್ಲಿ ಓಡಿಸುವ ನೊಗ ಇದು.
ಈಗ ನೀವು ಸದ್ಯ
ಸದ್ಯ ಓಡಿಸ್ತಾ ಇರೋದು ಇದು ಈ ನೊಗ ನಮ್ದು ಸಾಂಪ್ರದಾಯಿಕ ಕಂಬಳ. ಇದು ನಮ್ದು ಆಧುನಿಕ ಕಂಬಳ. ಆಚೆ ಜೋಡುಕೆರೆ ಕಂಬಳಕ್ಕೆ ನಾವು ಹೋಗಲಿಕ್ಕೆ ರೆಡಿ ಆಗಿರೋ ನಗ ಇದು. ಜೋಡುಕೆರೆ ಕಂಬಳದಲ್ಲಿ.
ಇದು ಕೋಣ ಓಡಿಸೋದು. ಇದು ನಮ್ಮ ತಂದೆಯವರ ಪರಿಕಲ್ಪನೆ ಇದೆಲ್ಲ. ತಂದೆಯವರ ಆಸೆ, ಅವರ ಹೇಗೆ ಕಲ್ಪನೆ ಮಾಡ್ಕೊಂಡಿದ್ದಾರೋ ಅದರ ತರ ಕೆತ್ತನೆ ಇದು. ಅವರೇ ಹೇಳಿಸಿ ಶಿಲ್ಪಿಗಳ ಹತ್ರ ಕೆತ್ತನೆ ಮಾಡಿಸಿರೋದು. ಇದು ಕೋಣ ಓಡಿಸಿದ್ದು. ಇದು ಕೋಣ ಕಂತಿನಲ್ಲಿ ನಿಂತ್ಕೊಂಡಿರೋದು. ಇದು ಹಗ್ಗ ವಿಭಾಗದಲ್ಲಿ ಓಡಿಸೋದು. ಇದು ಕೂಡ ನೇಗಿಲು ವಿಭಾಗದಲ್ಲಿ ಓಡಿಸೋದು. ಅಡ್ಡಾಲಿಗೆ ವಿಭಾಗದಲ್ಲಿ. ಇದು ಕೋಣ ಮೇವನ್ನು ತಿಂತ ಇರೋದು. ಇದು ಕೂಡ, ಇದು ಸಹ ಕೋಣ ಮೇವನ್ನು ತಿಂತ ಇರೋದು. ಭತ್ತ ಬಿತ್ತಿದ ನಂತರ ಇದು ರೈತರದ್ದು ಒಂದು ಕೃಷಿಗೆ ಸಂಬಂಧಪಟ್ಟಿರೋದು. ಇದು ಕಂಬಳದ ಒಂದು ಚಿತ್ರಣ, ಓಡಿಸುದು, ಜನಗಳೆಲ್ಲ ನಿಂತಿರೋದು. ಇದು ಕಂತಲ್ಲಿ ಕೋಣ ಬಿಡುವುದು. ಇದು ಇದು ಕೋಣವನ್ನು ಸ್ನಾನಕ್ಕೆ ತಗೊಂಡು ಹೋಗ್ತಾ ಇರುವುದು ದೃಶ್ಯ. ಇದು ಕೋಣ ಚಿತ್ರ. ಕೋಣವನ್ನು ತೊಳೆಯುವುದು. ಇದು ಇದು ಒಂದು ಕೋಣದ ಚಿತ್ರ.
ಇಷ್ಟೊತ್ತು ಮಾತಾಡಿದ್ರಿ. ಬೈಂದೂರು ಸಸಿಹಿತ್ಲು ನಿಮ್ಮ ತಂದೆಯವರ ಕಂಬಳ ಜೊತೆ ಇಷ್ಟೊತ್ತು ಮಾತಾಡಿ ನಿಮ್ಮ ಕಂಬಳ ಹಿಸ್ಟ್ರಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ಚಾನೆಲ್ ಪರವಾಗಿ, ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು. ಕಂಬಳ ಕ್ಷೇತ್ರದಲ್ಲಿ ಇನ್ನಷ್ಟು ಯಶಸ್ಸು ನಿಮಗೆ ಸಿಗಲಿ ಅಂತ ಹಾರೈಸುತ್ತಾ ನಮ್ಮ ಹತ್ರ ಮಾತಾಡಿದ್ದಕ್ಕೆ ತುಂಬ thanks sir.
Thank you sir.
Thank you, thank you so much sir.